ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ಕೊಂಡು ನಾನು ಗಗನಚುಕ್ಕಿಗೆ ಬಂದೆ, ಆದರೆ ಇಲ್ಲಿ ರಿಯಾಲಿಟಿನೇ ಬೇರೆ ಇದೆ. ನಾಲ್ಕು ಎಕರೆ ಜಾಗ ಇದ್ರೂ ನಾಲ್ಕು ಅಡಿ ಜಾಗ ಸಿಕ್ಕಿಲ್ಲ ನನ್ನ ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ. ಇದು ಹೊಸ್ದಾಗಿ ಮಾಡಿರೋ ಹೈವೇ. ಸುಮಾರು ಜನ ಇಲ್ಲೇ ಕನ್ಫ್ಯೂಸನ್ ಆಗೋದು ಗಗನಚುಕ್ಕಿಗೆ ಹೆಂಗೆ ಹೋಗೋದು ಅಂತ. ಇದು ಹಳೆ ರೋಡ್ ಬೇರೆ, ಇದು ಹೊಸ ರೋಡ್ ಬೇರೆ. ಈಗ ಹಳೆ ರೋಡಿಗೆ ಟರ್ನ್ ಆಗಬೇಕು ಅಂದರೆ ಇಲ್ಲಿ ಲೆಫ್ಟ್ ತೊಗೊಬೇಕು ಟೋಲ್ ಹತ್ರ. ನನಗೆ ಈ ರೋಡು ಹೊಸ್ತೇನಲ್ಲ, ಬಟ್ ಗಗನಚುಕ್ಕಿಗೆ ಒಂದು ಮೂರ್ನಾಲ್ಕು ಸಲ ಬಂದಿದ್ದೀನಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕೆ ಒಂದು ಏಳೆಂಟು ಸಲ ಬಂದಿದ್ದೀನಿ. ಆದರೆ ನನಗೆ ಕನ್ಫ್ಯೂಸನ್ ಆಗಿ ಬೇರೆಯವ್ರ ಥರ ಕೇಳೋ ಥರ ಆಗೋಯ್ತು. ಇಲ್ಲೇ ಇಷ್ಟೊಂದು ಜನ ಇದ್ದಾರೆ, ಇನ್ನು ಗಗನಚುಕ್ಕಿಲಿ ಇನ್ನು ಎಷ್ಟು ಜನ ಇರಬೇಡ. ಇವತ್ತು ಬೇರೆ ಸೂಪರ್ ಸಂಡೇ ಅಂದ್ಕೊಂಡು ಸಂಡೇ ಬಂದಿದ್ದೀನಿ ನಾನು. ನನಗೆ ಇನ್ನೂ ಕನ್ಫ್ಯೂಸನ್ನು, ಇದೇನಾ ರೋಡು ಇಲ್ವಾ ಅಂತ ಮ್ಯಾಪ್ ಹಾಕೋ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದೆ. ಆದರೆ ಈ ಹಳ್ಳಿ ಮರ ನೋಡಿ ಸಮಾಧಾನ ಆಯಿತು. ಯಾಕೆಂದರೆ ನಮಗೆ ಈ ಮೇಜರ್ ಪಾಯಿಂಟ್ ಇದೆ, ಈ ಹಳ್ಳಿ ಮರದಿಂದನೇ ನಮಗೆ ಗೊತ್ತಾಗೋದು ಗಗನಚುಕ್ಕಿಗೆ ಇದೇ ರೋಡು ಅಂತ. ಯಾಕಂದರೆ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ಈ ಹಳ್ಳಿ ಮರದ ಕೆಳಗಡೆ ಎಷ್ಟೋ ಸಲ ಮಲಗಿದ್ದೀವಿ. ಮಳವಳ್ಳಿಯಿಂದ ಹಳ್ಳಿ ಮರ ತುಂಬ ಹತ್ರ ಅನಿಸ್ತಿತ್ತು, ಆದರೆ ನನ್ಗೆ ಇವತ್ತು ಜಾಸ್ತಿ ದೂರ ಅನಿಸ್ಬಿಡ್ತು. ಗಗನಚುಕ್ಕಿಗೆ ಇದೆ ಮೇನ್ ಗೇಟು. ಈವ್ನಿಂಗು ಫುಲ್ ಕ್ಲೋಸ್ ಮಾಡಿಬಿಡ್ತಾರೆ. ಇಲ್ಲೇ ರೈಟ್ ಹೋದ್ರೆ ಭರಚುಕ್ಕಿಗೆ ಹೋಗ್ತೀವಿ. ಇದು ಶಾರ್ಟ್ ಕಟ್ ರೋಡು. ಮುಂಚೆ ಎಲ್ಲ ಬಿಡ್ತಿರ್ಲಿಲ್ಲ ಇಲ್ಲಿ, ಈಗ ಬಿಡ್ತಿದ್ದಾರೆ. ಯಾಕೆಂದ್ರೆ ಇವಾಗ ನೀರು ಕಮ್ಮಿ ಇದೆ. ಅಲ್ಲಿ ಮುಂದ್ಗಡೆ ಫುಲ್ಲು ಒಂದು ದೊಡ್ಡದಾಗಿ ಒಂದು ಕೆರೆ ಇದೆ. ಆ ಕೆರೆ ಏನಾರ ತುಂಬಿ ಹರಿದ್ರೆ ಓಣಿಲಿ ನೀರು ಹೋಗುತ್ತೆ, ಅದರಿಂದ ವೆಹಿಕಲ್ಗಳು ಹೋಗೋಕ್ಕಾಗಲ್ಲ. ಅದನ್ನ ನೀರು ಕಮ್ಮಿ ಇದ್ದಾಗ ಮಾತ್ರ ಆ ಕಡೆ ಬಿಡ್ತಾರೆ, ಇಲ್ಲಾಂದ್ರೆ ಸ್ಟ್ರೈಟ್ ಬಂದಿದ್ದ ರೋಡಲ್ಲೇ ರಿಟರ್ನ್ ಹೋಗಬೇಕು. ಶಾರ್ಟ್ ಕಟ್ಟಲ್ಲಿ ಹೋಗೋದ್ರಿಂದ ನಮಗೆ ಸುಮಾರು ಒಂದು ಐದು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಇವತ್ತು ತುಂಬ ಜನ ಇದ್ದಾರೆ ಅನಿಸುತ್ತೆ, ತುಂಬ ಟ್ರಾಫಿಕ್ ಇದೆ ಇಲ್ಲಿ, ವೆಹಿಕಲ್ಗಳು ತುಂಬ ಜಾಸ್ತಿ ಇದ್ದಾವೆ. ಇಷ್ಟೊಂದು ವೆಹಿಕಲ್ ಇರೋದ್ರಿಂದ ನಮಗೆ ಇಲ್ಲೇ ಎಲ್ಲ ಪಾರ್ಕಿಂಗ್ ಮಾಡಬೇಕು. ಇಲ್ಲಿಂದ ಒಂದು kilometre one and half kilometre ನಡ್ಕೊಂಡು ಹೋಗ್ಬೇಕು ಇವಾಗ ನಾವು. ರಿಯಾಲಿಟಿ ಬೇರೆಯೇ ಇದೆ ಗುರು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ನೋಡೋದೇ ಬೇರೆ, ಇಲ್ಲಿರೋದೇ ಬೇರೆ. ನೋಡಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ಕೊಂಡು ನಾನು ಗಗನಚುಕ್ಕಿಗೆ ಬಂದೆ, ಆದರೆ ಇಲ್ಲಿಂದ ರಿಯಾಲಿಟಿನೇ ಬೇರೆ ಇದೆ. ಎಲ್ಲ ಫಾಲ್ಸ್ನ ಹರಿಯೋದನ್ನ ಮಾತ್ರ ತೋರಿಸ್ತಾರೆ, ಇಲ್ಲಿನ ಟ್ರಾಫಿಕ್ಕು ಮತ್ತು ಇಲ್ಲಿನ ವ್ಯವಸ್ಥೆ ಏನಿದೆ ಅನ್ನೋದು ಯಾರೂ ತೋರಿಸೋದಿಲ್ಲ. ನಾನು ಯಾವುದೇ ಜಾಗಕ್ಕೆ ಹೋದ್ರೂ ಅಲ್ಲಿಂದ ಜಾಗದ ವ್ಯವಸ್ಥೆ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ಎಲ್ಲ ಡೀಟೇಲಾಗಿ ತೋರಿಸ್ತೀನಿ. ನಾಲ್ಕು ಎಕರೆ ಜಾಗ ಇದ್ರೂ ನಾಲ್ಕು ಅಡಿ ಜಾಗ ಸಿಕ್ಕಿಲ್ಲ ನನ್ನ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೆ. ಗಗನಚುಕ್ಕಿ ಫಾಲ್ಸ್ ಇಲ್ಲಿಂದ ಇನ್ನೂ ಒಂದು ಕಿಲೋಮೀಟ್ರ್ ದೂರದಲ್ಲೈತೆ, ಅದಕ್ಕೆ ಇಲ್ಲೇ ಪಾರ್ಕಿಂಗ್ ಮಾಡಿಸ್ತವ್ರೆ ಇವರು. ಹೆಂಗೋ ಪಾರ್ಕಿಂಗ್ ಮಾಡೋಕೆ ಜಾಗ ಇಲ್ಲ ಅಂತ ಕೊರಗ್ತಾ ಇದ್ದೆ, ಅಣ್ಣ ತಮ್ಮ ಜಾಗ ಮಾಡಿಕೊಟ್ಟ, ಅವ್ನ ಹೊಟ್ಟೆ ತಣ್ಣಗಿರಲಿ. ನನ್ನ ಗಾಡಿ ಮುಂದೆ ನಿಂತಿರೋ ಗಾಡಿಗಳು ಏನಾದ್ರು ತೆಗಿಬೇಕು ಅಂದರೆ ನಮ್ಮ ಗಾಡಿಗಳನ್ನೆಲ್ಲ ಎಳ್ದು ಆಚೆ ಬಿಸಾಕ್ತಾರೆ ಏನೋ ಗೊತ್ತಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಆಗದೆ ಇದ್ದರೆ ಅಷ್ಟೇ ಸಾಕಪ್ಪ.
ಜನ ಸಾಗರನೇ ಹರಿದು ಬಂದೈತೆ ಈ ಶಿವನಸಮುದ್ರ ನೋಡೋದಕ್ಕೆ. ಬಿಸಿ ಬಿಸಿ ಇದ್ದಾವೆ, ನೀವು ಇಲ್ಲಿಗೆ ಬಂದರೆ ಏನಾದ್ರು ತಗೊಳ್ಳಿ. ನಾನು ಒಂದು ತ್ರೀ ಟೈಮ್ಸ್ ಇಲ್ಲಿ ಬಂದಿದ್ದೀನಿ, ಆದರೆ ಇಷ್ಟೊಂದು ಜನ ಇದ್ದಾಗ ಬಂದಿಲ್ಲ. ಯಾಕಂದರೆ ನಾನು ವೀಕ್ ಟೈಮಲ್ಲೇ ಬಂದಿರೋದು ಇಲ್ಲಿಗೆ. ಮುಂಚೆ ಎಲ್ಲ ಪಾರ್ಕಿಂಗು ಮುಂದೆ ಇತ್ತು, ಆದರೆ ಇವಾಗ ಇಲ್ಲೇ ಮಾಡಿಬಿಟ್ಟವ್ರೆ. ಅವರು ಪಾಪ ಎಲ್ಲಿ ನಿಲ್ಸ್ಕೊಂತಾರೆ ಇಷ್ಟೊಂದು ಜನ ಇದ್ದರೆ. ಪಾರ್ಕಿಂಗಿಂದ ಫಾಲ್ಸ್ ಹರಿಯೋತಕ್ಕೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಇವಾಗ. ವರ್ಷಕ್ಕೆ ಒಂದು ಸಲ ಆದರೂ ಗಗನಚುಕ್ಕಿನ ನೋಡ್ಬೇಕು ಗುರು. ಗಗನಚುಕ್ಕಿ ಭರಚುಕ್ಕಿ ನೋಡಲೇಬೇಕು. ನೋಡಿ, ಇಲ್ಲಿ ಪೀಪಿ ಊದ್ತವ್ರೆ. ಜಾತ್ರೆ ನನ್ನ ಮಕ್ಕಳು ಜಾತ್ರೆ ಬುದ್ಧಿ ಎಲ್ಲೋದ್ರೂ ಬಿಡಲ್ಲ ಗುರು. ನೀರು ಹರಿಯೋ ಸೌಂಡು ಜೋರಾಗಿ ಕೇಳಿಸ್ತೈತೆ, ನೋಡೋ ಕುತೂಹಲನೂ ಜಾಸ್ತಿ ಆಗ್ತೈತೆ. ಫೈನಲಿ ಗಗನಚುಕ್ಕಿನ ನಾನು ನೋಡ್ಬಿಟ್ಟೆ. ನೋಡು, ಮಳೆಗಾಲ ಕಮ್ಮಿ ಆದ್ರೂ ನೀರು ಜಾಸ್ತಿ ಹರಿತೈತೆ ಇಲ್ಲಿ. ನೋಡ್ತಾ ಇದ್ರೆ ಸ್ವರ್ಗನೇ ಕಣ್ಮುಂದೆ ಬಂದು ನಿಂತಾಗ ಆಗ್ತೈತೆ. ಅದು ಗಗನಚುಕ್ಕಿ, ಇದು ಭರಚುಕ್ಕಿ, ಎರಡು ಆಪೋಸಿಟ್ ಆಪೋಸಿಟ್ ಅಲ್ಲಿ ಇದಾವೆ. ನಮ್ಮ ಕಣ್ಮುಂದೆ ಸ್ಟ್ರೈಟಾಗಿ ಕಾಣ್ತಾ ಇರೋದು ಗಗನಚುಕ್ಕಿ, ಇಲ್ಲಿ ಪಕ್ಕದಲ್ಲಿರೋದು ಭರಚುಕ್ಕಿ. ನಾವು ಆ ಕಡೆ ನಿಂತ್ಕೊಂಡು ನೋಡಿದಾಗ ಭರಚುಕ್ಕಿ ಆಪೋಸಿಟ್ ಅಲ್ಲಿ ಕಾಣುತ್ತೆ, ನಾವು ಈ ಕಡೆಯಿಂದ ನಿಂತ್ಕೊಂಡು ನೋಡಿದಾಗ ಆಪೋಸಿಟ್ ಅಲ್ಲಿ ಗಗನಚುಕ್ಕಿ ಕಾಣುತ್ತೆ.
ಎಲ್ಲಿ ಏನಿಲ್ಲ, ಅಲ್ಲೂ ಇನ್ನೊಂದಿದೆ ಫಾಲ್ಸು, ಅದಕ್ಕೆ ಆಪೋಸಿಟ್. ಅಂದರೆ ನಾವು ಹಂಗೆ ಸುತ್ತಾಕೊಂಡು ಅಲ್ಲಿಗೆ ಬರಬೇಕು. ಇದು ಗಗನಚುಕ್ಕಿ ಅಂತೆ, ಅದು ಭರಚುಕ್ಕಿ ಅಂತೆ.
ಅಲ್ಲಿಗೆ ಬಿಡ್ತಾರೆ ಅಲ್ಲಿ.
ಎಲ್ಲಿಗೆ?
ಆ ಗೇಟ್ ಇದೆಯಲ್ಲ, ಅಲ್ಲಿಗೆ ಬಿಡ್ತಾರೆ.
ಹಾ. ಹಾ.
ಜಾಸ್ತಿ ಜನ ಇರೋದ್ರಿಂದ ಬಿಡ್ತಾಯಿಲ್ಲ ಅಷ್ಟೇ. ನಾವೆಲ್ಲ ಅಲ್ಲಿ ನಿಂತ್ಕೊಂಡು ನೋಡಿದ್ದೀವಿ.
ಎಲ್ಲ ಅಲ್ಲಿ ಮುಂದೆ ಐತಲ್ಲ.
ಹ್ಞೂ, ನೀರು ಕಮ್ಮಿ ಇದ್ದರೆ ಬಿಡ್ತಾರೆ. ಅಲ್ಲಿ ಇದು ತೋರ್ಸಿದ್ನಲ್ಲ ನಾನು, ಅಲ್ಲಿ ಇದ್ರ ಹತ್ರ ನಿಂತಿದ್ವಲ್ಲ ಅವತ್ತು.
ಹ್ಮ್, ಅದೇನೋ ಸಂಗಮ.
ಹ್ಞೂ,
ಮೂವಬಲ್ ಇಲ್ವಾ? ಇದು
ಇದೆ ಇದೆ. ಬ್ಲೂಟೂತ್ ಕನೆಕ್ಟ್ ಮಾಡಬೇಕು.
ಕಡೆ ಕೆಳಗಡೆ ಏನಿದೆ? ಎಲ್ಲಿಗೋ ಹೋಗ್ತಾವ್ರೆ ಜನ.
ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಕರ್ನಾಟಕದಲ್ಲಿ ಇನ್ನೂ ಬೇಕಾದಷ್ಟು ಪ್ಲೇಸಸ್ನ ನಿಮಗೆ ತೋರ್ಸೋದು ಬಾಕಿ ಇದೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ವೀಡಿಯೋಸ್ನ. ಹಾಗೆ ನನ್ನ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಹೇಳ್ತಾ ಇದ್ದೀನಿ.